V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಇಷ್ಟು ಜನ ಬಂದಿದ್ದು ನಾವೇನು ಒಟ್ಟಿಗೆ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿದ ಕೆಪಿಸಿ ಅಧಿಕಾರಿಗಳಿಗೆ ನ್ಯಾಯಾಲಯದ ಆದೇಶ ಬೇಕೇ ಬೇಕು. ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿದ ಕೆಪಿಸಿ ಭ್ರಷ್ಟ ಅಧಿಕಾರಿಗಳಿಗೆ, ಕೆಪಿಸಿ ಅಧಿಕಾರಿಗಳಿಗೆ, ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿದ ಕೆಪಿಸಿ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಎಷ್ಟು ಜನ ಲ್ಯಾಂಡ್ ಲೂಸರ್ ಅದಾರ, ಎಷ್ಟು ಜನ ಹೌಸ್ ಲೂಸರ್ ಅದಾರ, ಊರು ಕಳ್ಕೊಂಡವರು, ಭೂಮಿ ಕಳ್ಕೊಂಡವರು ಎಷ್ಟು ಜನ ಅದಾರಂತ ಒಂದು ಹಿಂಗೆ ಹೊಡೆದ್ರೆ ಬರ್ತದ. ಆಮೇಲೆ ಉದ್ಯೋಗ ಅದಕ್ಕೆ ನಾವು ಅದು ಕೊಟ್ಟಿದ್ರೆ, ಎಲ್ಲರಿಗೂ ಕೊಟ್ಟಿದ್ರೆ, ಆ ಸರ್ವೆ ನಂಬರ್ ಮೇಲೆ ಮತ್ತು ಮನೆ ನಂಬರ್ ಮೇಲೆ ಕೊಟ್ಟಿದ್ರೆ ನಾವು ಸಂಪೂರ್ಣ ನಿಮ್ಗೆ ಶರಣಾಗ್ತೀವಿ ಸರ್. ಇಡೀ ಎಲ್ಲರೂ ತಲೆ ಬಾಗಿ ನಮಸ್ಕರಿಸಿ ಹೋಗ್ತೀವಿ. ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಬಿಡಲ್ಲ, ಹಂತಹಂತವಾಗಿ ಹೋರಾಟ ಮಾಡ್ತೀವಿ. ಈಗೇನು ತಮ್ಮ ಮುಂದೆ ವಿಷ ಸೇವಿಸುವಂಥ ಬಾಟ್ಲುಗಳು ಎಲ್ಲಿ ಯಾರು ತಂದಾರೋ ಗೊತ್ತಿಲ್ಲ, ಬಟ್ ಆಗಂತ ಅನಾಹುತಗಳಿಗೆ ನಿಗಮ ನೇರವಾಗಿ ಹೊಣೆ ಆಗ್ತದೆ. ಅದನ್ನ ಪರಿಶೀಲಿಸಿ ಅತಿ ಬೇಗ ಉದ್ಯೋಗ ಕೊಡ್ತೀವಪ್ಪ ಅಂತೇಳಿ ಒಂದು ದಿನಾಂಕ ಕೊಡಿ, ಇಲ್ಲ ದಾಖಲಾತಿಗಳು ಒದಗಿಸ್ತೀವಿ ಅಂತ ಹೇಳಿದ್ರೆ ನಾವು ಸಂಪೂರ್ಣ ನಾವು ತಮ್ಮ ಮುಂದೆ ಮಾಹಿತಿಗೆ ನಾವು ನಾವು ಮಾಧ್ಯಮದಿಂದ ಮತ್ತೆ ತಮ್ಮ ಪೊಲೀಸ್ ಇಲಾಖೆ ಮುಂದೆ ನಾವು ತಲೆಬಾಗ್ತೀವಿ ಸರ್. ನಾನು ಯಾವ ಇದ್ರ ಮೇಲೆ ಆರ್ಡರ್ ಆಗಿದ್ದೀನಿ, ಅಪಾಯಿಂಟ್ಮೆಂಟ್ ಆಗಿದ್ದೀನಿ ಅಂತ ಹೇಳಿದ್ರೆ, ನೀನು ಲ್ಯಾಂಡ್ ಲೂಸರ್ ಇಂಥ ಸರ್ವೆ ನಂಬರ್ ಮೇಲೆ ಆಗಿದ್ದೆ ಅಂತ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟಿರ್ತದ. ಹೌಸ್ ಲೂಸರ್ ಮೇಲೆ ಆಗಿದ್ರೆ, ಮನೆ ಕಳ್ಕೊಂಡಂಥವನು ಆಗಿದ್ರೆ ಆ ಮನೆ ನಂಬರ್ ಮೇಲೆ ಆರ್ಡರ್ ಕಾಪಿ ಕೊಟ್ಟಿರ್ತದ. ಅದು ಸಂಪೂರ್ಣ ಕ್ಲಿಯರ್ ಕ್ಲಿಯರ್ ಇರ್ತದ. ನಮ್ಮಲ್ಲಿ ಇಲ್ಲಿ ಬಂದಂಥವ್ರಿಗೆ ಒಂದೇ ಒಂದು ನಾವು ಕುರಿ ಕೊಟ್ಟಿಲ್ಲ. ನಾವು ಕೇಳಿದಂಥ ಈಗಾಗಲೇ ತಮ್ಮ ಮುಂದೆ ಸ್ಪಷ್ಟಪಡಿಸಿದಂಥ ಏನು ಪಡಿಸಿದೀವಿ ಆ ಅಂಕಿಅಂಶ ಕೂಡ.
ಪ್ರತಿಭಟನಾ ನಿರತ ಭೂ ಸಂತ್ರಸ್ತನೋರ್ವ ವಿಷ ಸೇವನೆಗೆ ಮುಂದಾಗುತ್ತಿದ್ದಂತೆ ಪೊಲೀಸರು ತಡೆದ ಪ್ರಸಂಗ ನಡೆಯಿತು. ಅರ್ಹ ಭೂ ಸಂತ್ರಸ್ತರಿಗೆ ಉದ್ಯೋಗ ನೀಡಲು ಕೆಪಿಸಿಎಲ್ ಮೀನಾಮೇಷ ಎಣಿಸುತ್ತಿದೆ ಅಂತ ಆರೋಪಿಸಿ ದೇವಸುಗೂರು ಯದ್ಲಾಪುರ ಗ್ರಾಮದ ಭೂ ಮನೆ ಕಳೆದುಕೊಂಡ ಸಂತ್ರಸ್ತರು ಹೋರಾಟಕ್ಕೆ ಮುಂದಾದರು. ಭೂ ಸಂತ್ರಸ್ತ ಐದುನೂರ ಐವತ್ನಾಲ್ಕು ಕುಟುಂಬಗಳಲ್ಲಿ ಒಂದೂರ ತೊಂಬತ್ತೊಂಬತ್ತು ಕುಟುಂಬಕ್ಕೆ ಉದ್ಯೋಗದ ಭರವಸೆ ನೀಡಿದ್ದ ಕೆಪಿಸಿಎಲ್ ಎರಡ್ ಸಾವಿರದ ಐದರಿಂದ ಕೇವಲ ಎಪ್ಪತ್ತೈದು ಜನರಿಗೆ ಮಾತ್ರ ಉದ್ಯೋಗ ನೀಡಿದೆ. ಅಲ್ಲದೆ ಭೂ ಸಂತ್ರಸ್ತರ ಕುಟುಂಬಕ್ಕೆ ಉದ್ಯೋಗ ನೀಡಿದ್ದೇವೆ ಅಂತ ಅಧಿಕಾರಿಗಳು ಸುಳ್ಳು ಮಾಹಿತಿ ನೀಡುತ್ತಿದ್ದಾರೆ ಅಂತ ಪ್ರತಿಭಟನಾಕಾರರು ಆರೋಪಿಸಿದರು. ಭೂ ಸಂತ್ರಸ್ತರ ಹೋರಾಟದ ಸ್ಥಳಕ್ಕೆ ಭೇಟಿ ನೀಡಿದ ಆರ್ಟಿಪಿಎಸ್ ಕಾರ್ಯನಿರ್ವಾಹಕ ನಿರ್ದೇಶಕ ನಾರಾಯಣ ಗಜಕೋಶ ಭೂ ಸಂತ್ರಸ್ತರ ಮನವಿಯನ್ನು ಕೇಂದ್ರ ಕಚೇರಿಗೆ ತಿಳಿಸಿದ್ದೇವೆ, ಆದಷ್ಟು ಶೀಘ್ರದಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತೇವೆ ಅಂತ ಭರವಸೆ ನೀಡಿದರು. ಉದ್ಯೋಗ ನೀಡುವವರೆಗೂ ಹಂತ ಹಂತವಾಗಿ ಹೋರಾಟದ ಎಚ್ಚರಿಕೆಯನ್ನು ಪ್ರತಿಭಟನಾಕಾರರು ನೀಡಿದ್ದಾರೆ.
ಮಗ ಆಗೇನು ಸರ್, ಯಾವ ಊರು ಆತಂದು?
ಸರ್, ಸಾವಿರದ ತೊಂಬತ್ತೊಂಬತ್ತರ ಅಭ್ಯರ್ಥಿಗಳು ಉದ್ಯೋಗ ಹೊಂದಕ್ಕೆ ಅರ್ಹರಿದ್ದಾರೆ ಅಂತ ಹೇಳಿ ಅವ್ರು ಕೂಡ ಅವರು ಬಹಿರಂಗಪಡಿಸಿರ್ತಕ್ಕಂಥ ಲೀಸ್ಟ್ನಲ್ಲಿ ಎರಡ್ ಸಾವಿರದ ಐದು ನೂರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಳೆಗೆ
ಅಲ್ಲ ಸರ್, ಕೋರ್ಟ್ ಆರ್ಡರ್ ಆದ್ರೂ ಅದಕ್ಕೇನು ಬೆಲೆ ಇಲ್ವಾ?
ಬಾ ಮನಿ, ಬಾ ಮಕ್ಕ, ಬಾ.
ಅದೇ ರೀತಿ ಏನ್ ಕೊಡ್ತೀರಾ ನೀವು? ನಮ್ಮ ಮಾವ ದುಡ್ಕಂತ ನೌಕರಿ ಆಗ್ಯಾರ.
ದಾಖಲಾತಿ ಇಲ್ಲ ಅಂದ್ರೆ ಉದ್ಯೋಗ ಅವ್ರಿಗೆ ಒಂದು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು, ಅದು ತಗೊಂಬರ್ಬೇಕು. ಎಷ್ಟು ಜನ ಕೊಟ್ಟಿದ್ರು ಅದು ದಾಖಲಾತಿ ಒಂದಿಗೆ ಅವ್ರು ಬರ್ಬೇಕು ಸಾಬ್ರೆ. ನಾವು ಕೊಡಲ್ಲ ಅಂತ ಹೇಳಿದ್ರೆ, ತಮ್ಮ ಮುಂದೆ ಅವ್ರು ಕೊಡಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಅರ್ಥ. ಇಲ್ಲ ಅಂತ ಅರ್ಥ ಅಂದ್ರೆ ಉದ್ಯೋಗ ಕೊಡ್ಬೇಕು. ಅಲ್ಲಿ ಇಲ್ಲ ಅಂದ್ರೆ ಉದ್ಯೋಗ ಕೊಡ್ಬೇಕು.
ಇಲ್ಲ ಅಂದ್ರೆ ವಿಷ ಕೊಡ್ರಿ ಆ ಕಡೆ.
ಇವ್ರ ಮೇಲೆ ನಮ್ಗೆ ಉದ್ದೇಶ ಇಲ್ಲ, ಇವ್ರ ಇವ್ರ ಪರ್ಸನಲ್ ನಾವು ಯಾರ ಮೇಲೆ ಇಲ್ಲ ಸರ್.
ಉದ್ಯೋಗ ಕೊಡ್ರಿ, ಇಲ್ಲ ಅಂದ್ರೆ ವಿಷ ಕೊಡ್ರಿ.
ಆಫೀಸರ್ ಅಂದ್ರೆ ಅಲ್ಲಿಂದ ಇಲ್ಲಿಗೆ ನಮ್ಗೆ ಅನ್ಯಾಯ ಆಗಿದೆ. ಯಾರು ವೈಯಕ್ತಿಕ ತಗೋಬೇಡ್ರಿ ಸರ್, ನಿಮ್ಗೆ ಕೈ ಮುಗಿದು ಕೇಳ್ತೀವಿ, ದಯಮಾಡಿ ಇದ್ರೆ ತಗೊಂಬಂದು ತೋರಿಸಿ, ನಾವು ಮತ್ತೆ ಗೇಟಲ್ಲಿ ಬರಲ್ಲ ಸರ್.
ಹಾಕಿದವರು ಇವತ್ತಿಗೂ ಕೂಡ ನಮ್ಗೆ ಉದ್ಯೋಗವನ್ನು ಕೊಟ್ಟಿಲ್ಲ. ಒಂದು
ಸತ್ಯ ಇದೆ ಸರ್, ಅವ್ರು ಎಲ್ಲಿ ನ್ಯಾಯಾಧೀಶರು ಆದೇಶ ಕೊಟ್ಟಿದ್ದಾರೆ.
ಕಣ್ ಮುಚ್ಕೊಂಡ್ ಕೊಡ್ತದೆ ಏನ್ರಿ ಅದು ಆದೇಶ?
ನ್ಯಾಯ ಇದ್ರೆ ಕೊಟ್ಟಿರ್ತದ.
ಹೈಕೋರ್ಟ್ ಹೈಕೋರ್ಟ್
ಹೈಕೋರ್ಟ್ ಕಣ್ ಮುಚ್ಕೊಂಡ್ ಕೊಡ್ತದೆ ಏನ್ರಿ ಆದೇಶ?
ನ್ಯಾಯ ಇದ್ರೆ
ಸುಮಾರು ಎಂಟು ವರ್ಷ ಸರ್, ಎಂಟು ವರ್ಷಗಳಿಂದ
ನ್ಯಾಯ ಇದ್ರೆ ಕೊಡ್ತದ್ರ. ಹೋರಾಟ ಮಾಡಿ ನಾವು ಕೋರ್ಟ್ ಆದೇಶ ತಂದ್ರು ನೀವು ನೌಕರಿ ಕೊಡ್ತಾ ಇಲ್ಲ.
ಒಂದು ಕಾನೂನಿಗೆ ಬೆಲೆನೇ ಇಲ್ವಾ? ನ್ಯಾಯಕ್ಕೆ ಬೆಲೆನೇ ಇಲ್ವಾ?
ಯಾಕ್ರಿ ನ್ಯಾಯಾಲಯಕ್ಕೆ ಬೆಲೆ ಇಲ್ಲ ಏನ್ರಿ ಸರ್?
ನ್ಯಾಯಾಧಿ ನ್ಯಾಯಾಧೀಶರಿಗೆ ಬೆಲೆ ಇಲ್ವಾ? ನ್ಯಾಯಾಲಯಕ್ಕೆ ಬೆಲೆ ಇಲ್ವಾ?
ಸರ್ ಮಾತಾಡ್ಬೇಕು ಸರ್, ದಯವಿಟ್ಟು ನೀವು ಮಾತಾಡಿ.
ಮತ್ತೆ ಯಾವ ವ್ಯವಸ್ಥೆ ಒಳಗೆ ನಾವಿದೀವಿ?
ಹಿಂಬರ ಕೊಟ್ಟಿದ್ದೀವಲ್ಲಮ್ಮ, ಹಿಂಬರ ಕೊಟ್ಟಿದ್ದೀವಿ.
ಏನ್ರಿ ಸರ್?
ಏನಂತ ಕೊಟ್ಟಿದ್ರಿ ಸರ್? ಇನ್ನೊಂದ್ಸರಿ ಕೇಳಬೇಡಿ ಅಂತ ಕೊಡ್ತಾ ಇದ್ರಿ. ಅಲ್ಲ, ಇನ್ನೊಂದ್ಸರಿ ಕೇಳಬೇಡಿ, ಇದು ಇವಾಗಲೇ ಮುಕ್ತಾಯಗೊಳಿಸಲಾಗಿದೆ ಅಂತ
ಇಲ್ಲ, ಇದಕ್ಕೆ ಪೇಪರ್ಸ್ ಇಂದ
ಈಗ ನಲ್ವತ್ತು ವರ್ಷ
ಸರ್. ಇವತ್ತು ಅದಕ್ಕೆ ಕೊಡಲ್ಲ ನಾವು, ಇವತ್ತು ಕೊಡಲ್ಲ ನಾವು. ಈಗಾಗಲೇ ಏಳು ದಿನ ಆಯ್ತು ಕೊಟ್ಟು, ಇಪ್ಪತ್ತ್ ಮೂರನೇ ತಾರೀಕೆ ಕೊಟ್ಟಿವಿ ಸರ್. ಇವತ್ತು ಮತ್ತೆ ಕೊಡಲ್ಲ, ಕೊಡೋದು ಬೇಡ ಬಿಡಪ್ಪ, ಕೊಡೋದು ಬೇಡ ಸರ್. ನಾವು ಏಳು ದಿನ ಆಯ್ತು ಕೊಟ್ಟು, ಇವತ್ತು ಮತ್ತೆ ಕೊಟ್ಟರೆ ಮತ್ತೆ ಹೋಗ್ತದೆ ಮುಂದಕ್ಕೆ, ನಾವು ಕೊಡಲ್ಲ, ಇವತ್ತು ಕೊಡಲ್ಲ ಸರ್ ನಾವು. ಯಾಕಂದ್ರೆ ಆಲ್ರೆಡಿ ಕೊಟ್ಟಿದ್ದಾಗ್ಯದ, ಮನೆ ಎಮ್ ಡಿ ಕೊಟ್ಟಿವಿ, ಇ ಡಿ ಸಾಹೇಬ್ರು ಕೊಟ್ಟಿವಿ.
ಗಳನ್ನು ನಮ್ಮ ಮೇಲಾಧಿಕಾರಿಗೆ ತಿಳಿಸಿ ನಿಮಗೆ ಇನ್ಫಾರ್ಮ್ ಮಾಡ್ತೀವಿ.
ಯಾವ ಡೇಟಿಗೆ,
ಯಾವ ಯಾವ ದಿವಸ ಒಳಗಡೆ
ದಿನಗಳು ಅಂತ ಹೆಂಗ್ ಹೇಳ್ತೀವಿ ನಾವು?
ಎಷ್ಟು ದಿನದೊಳಗೆ?
ಸರ್? ಹೇಳ್ ಹೇಳ್ಬೇಕು ಸರ್.
ಸರ್
ಇಪ್ಪತ್ತೈದು ವರ್ಷ ತಗೊಂಡ್ರಿ ಸರ್, ಇವಾಗ ಟೈಮ್ ಹೇಳ್ರಿ.
ಎಷ್ಟು ದಿನಗಳು ಬೇಕಲ್ಲ ಸರ್?
ದಿನಗಳು ಅಂತ ಹೇಳಕ್ ಆಗಲ್ಲ, ದಿನಗಳಂತ ಹೇಳಕ್ ಆಗಲ್ಲ.
ಹಂಗನ್ಕ ಈಗ ಮೂವತ್ತು ವರ್ಷ ಆಯ್ತು ಸರ್, ಇನ್ನು ಮೂವತ್ತು ವರ್ಷ ಆದ್ರೆ ಹೆಂಗೆ ಸರ್?
ಹಾ, ಯಾವ
ಸ್ಪೆಸಿಫಿಕ್ ಆಗಿ ನಿಮಗೆ ಉತ್ತರ ಕೊಡ್ತೀನಿ.
ಎಷ್ಟು ದಿನಗಳೊಳಗೆ ಕೊಡ್ತೀರಾ? ಅದು ಬೇಕು ಸರ್.
ಎಷ್ಟು ದಿನ ಕೇಳಿ ಸರ್, ಕೇಳಿ ಸರ್.
ಇದು
ತಡಿ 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 ಸಾಹೇಬ್ರೆ,
ದಿನಗಳು ಅಂತ ಹೇಳಕ್
ಮಾತಾಡಿ ಮಾತಾಡಿ
ಸಾಹೇಬ್ರೆ, ನಾವೇನಂತೀವಿ, ಮೇಲಧಿಕಾರಿಗಳಿಗೆ ಮಾತಾಡಿ ಸರ್, ಮಾತಾಡಿ
ನನಗೂ ಮೇಲಧಿಕಾರಿ
ಕೇಳಿ ಸರ್, ಮನೆ ಕೇಳಿ.
ಕೇಳಿ, ಈಗಲೇ ಕೇಳಿ, ಈಗಲೇ ಕೇಳಿ, ಈಗಲೇ ಕೇಳಿ ಸರ್, ಕೇಳಿ.
ಬಂದಾಗ ಇಮ್ಮಿಡಿಯೇಟ್.
ತಾವೇ ಹೇಳಿ.
ಸರ್, ಇದು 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 ಮಾಡ್ಕ್ಯಾರೆ. ಮಾಧ್ಯಮದಲ್ಲಿ ಬಂದ್ರು ಯಾವುದೇ ರೀತಿ ಪ್ರಕ್ರಿಯೆ ಮಾಡಿಲ್ಲ ಆಡಳಿತ ಮಂಡಳಿಯವರು.
ಸುಳ್ಳು ಸುಳ್ಳು ಮಾಹಿತಿ ಕೊಟ್ಟು ಮತ್ತೆ ನಾವು ಹಂಗೆ ಮುಂದೆ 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 ಹಾಕ್ಯಂತ ಹೋಗ್ತೀವಿ ಅಂತ ಹೇಳ್ತಾರೆ.
ಕಣ್ಣು ಮುಚ್ಕೊಂಡು ಕುಂತಾರ ಆಡಳಿತ ಮಂಡಳಿ. ಇದು ನೋಡ್ರಿ, ಇದು ಬೇಕಿದ್ರೆ.
ಅದು ನಾವು ಸಂಪೂರ್ಣ ನಾವು ಒಪ್ಪೋದಿಲ್ಲ. ಏನ್ ಸರ್?